ಬಹುಮುಖಿ ಜವಾಬ್ದಾರಿ, ಸದಾ ಹಸನ್ಮುಖಿ ಅಮ್ಮ. ಭಾರತೀಯ ಮಹಿಳೆ ಎರಡೇ ಕೈಗಳಲ್ಲಿ ಹತ್ತು ಕೆಲಸಗಳನ್ನು ಮಾಡಬಲ್ಲಳು. ಒಂದೇ ಮೆದುಳಿನಿಂದ ನೂರಾರು ಮಾರ್ಗಗಳತ್ತ ಚಿಂತಿಸಬಲ್ಲಳು. ಒಂದು ನೋಟದಿಂದ ಸಾವಿರಾರು ಗುರಿಗಳನ್ನು ಕೇಂದ್ರೀಕರಿಸಬಲ್ಲಳು. ಅಡುಗೆ ಮನೆಯಿಂದ ಆರಂಭವಾಗಿ ಶಾಸನ ಸಭೆಗಳಲ್ಲೆಲ್ಲ ಸಾಗಿ ಕಾರ್ಪೊರೇಟ್ ಕಾರಿಡಾರ್ನನ್ನು ತಲುಪಿರುವ ಈ ಚೈತ್ರಯಾತ್ರೆಯಲ್ಲಿ ಮಲ್ಟಿಟಾಸ್ಕಿಂಗ್ ಎಂಬುದು ಆಕೆಯ ಬಲವೂ ಹಾಗೂ ಬಳಗವೂ ಹೌದು. ಇಪ್ಪತ್ತೈದು ವರ್ಷಗಳ ಹಿಂದಿನವರೆಗೆ ಮಲ್ಟಿಟಾಸ್ಕಿಂಗ್ ಎಂಬುದು ಕಂಪ್ಯೂಟರ್ಗಳಿಗೆ ಪರಿಮಿತವಾಗಿತ್ತು. ಮಾನಸಿಕ ತಜ್ಞರೂ ಸಹ ಮಹಿಳೆಯನ್ನು ಸಿಂಗಲ್ ಟಾಸ್ಕ್ ಜೀವಿ ಎಂಬ ಪಟ್ಟಿಗೆ ಸೇರಿಸಿದ್ದರು. ಒಂದು ಸಮಯದಲ್ಲಿ ಯಾರಾದರೂ ಒಂದೇ ಕೆಲಸವನ್ನು ಮಾಡುತ್ತಾರೆಂದು, ಒಂದು ವಿಷಯದ ಆಲೋಚನೆಯನ್ನು ಮಾತ್ರ ಮಾಡಬಲ್ಲರು ಎಂಬ ಬಲವಾದ ನಂಬಿಕೆಯಿತ್ತು. ಮಲ್ಟಿಟಾಸ್ಕಿಂಗ್ ಅಸಾಧ್ಯ ಎಂದು ವಾದಿಸಿದವರೇ ನಿಧಾನವಾಗಿ ಆಕೆಯಲ್ಲಿನ ಕೌಶಲ್ಯತೆಯನ್ನು ಗುರುತಿಸಲಾರಂಭಿಸಿದರು. ಮಹಿಳೆ ಮಲ್ಟಿಟಾಸ್ಕಿಂಗ್ ಎನ್ನುವ ಕುರಿತು ಅನೇಕ ಅಧ್ಯಯನಗಳು ನಡೆದವು. ಸ್ಪಂದನೆಯು ಆಕೆಯ ಪರವಾಗಿಯೇ ಇತ್ತು. ಕ್ಷಣಗಳಲ್ಲಿಯೇ ನಡೆಯುವಂತಹ ಕಾರ್ಪೊರೇಟ್ ರಂಗವು ಆಕೆಯ ಬಹುಮುಖ ಪ್ರತಿಭೆಗೆ ಚಿನ್ನದ ಕಂಕಣವನ್ನು ತೊಡಗಿಸಿತು. ಬ್ಯಾಂಕಿಂಗ್ನಂತಹ ರಂಗಗಳಲ್ಲಿ ಅಂತಹ ನಾಯಕತ್ವವೇ ಬೇಕಾಗುತ್ತದೆ. ಅದಕ್ಕಾಗಿಯೇ ಭಾರತದಲ್ಲಿನ ಬಹುಪಾಲು ಪ್ರಮುಖ ಬ್ಯಾಂಕ್ಗಳಿಗೆ ಮಹಿಳೆಯರೇ ನೇತೃತ್ವ ವಹಿಸುತ್ತಿದ್ದಾರೆ. ಉಳಿದ ರಂಗಗಳಲ್ಲೂ ಇವರ ಪಾತ್ರವೇ ಗಮನಾರ್ಹವಾಗುತ್ತದೆ. ಎಂಬತ್ತರಷ್ಟು ಉದ್ಯೋಗಸ್ಥೆಯರ ಡೆಸ್ಕ್ಟಾಪ್ ಮೇಲೆ ಕನಿಷ್ಠ ಎರಡು ಇಮೇಲ್ ಖಾತೆಗಳು, ಒಂದು ಸೋಷಿಯಲ್ ನೆಟ್ವರ್ಕಿಂಗ್ ಸೈಟ್, ಒಂದು ಸ್ಪ್ರೆಡ್ಶೀಟ್, ಎರಡು ಮೂರು ವೆಬ್ಸೈಟ್ ಹಾಗೂ ನಾಲ್ಕೈದು ಡಾಕ್ಯುಮೆಂಟ್ಸ್ ಕಾರ್ಯನಿರತವಾಗಿರುತ್ತವೆ. ಆದರೆ ಅದೇ ಪುರುಷ ಉದ್ಯೋಗಿಗಳ ಕಂಪ್ಯೂಟರ್ಗಳ ಮೇಲೆ ಒಂದು ಎರಡಕ್ಕಿಂತ ಹೆಚ್ಚು ಇರುವುದಿಲ್ಲ ಎಂಬುದು ಅಧ್ಯಯನವೊಂದರ ವರದಿಯಾಗಿದೆ. ಅದು ಆಕೆಯ ತತ್ವ. ಇದು ಈತನ ಸ್ವಭಾವ. ಆಕೆಯ ಮೆದುಳು ನಾನಾ ಗುರಿಗಳ ಯಂತ್ರದಂತೆ ಅಡುಗೆ ಮನೆಯಲ್ಲಿ ಸಾರಿಗೆ ಸಾಂಬಾರ್ ಪುಡಿಯನ್ನು ಹಾಕುತ್ತಿದ್ದಂತೆಯೇ ಆಫೀಸ್ನಲ್ಲಿ ಆಡಳಿತದ ವಿಷಯಗಳನ್ನು ಚರ್ಚಿಸಬಲ್ಲಳು. ಮಕ್ಕಳಿಗೆ ಜಡೆಗಳನ್ನು ಹಾಕುತ್ತಾ ಮನಸ್ಸಿನಲ್ಲಿ ಕಂಪ್ಯೂಟರ್ ಪ್ರೋಗ್ರಾಮನ್ನು ಆಲೋಚಿಸುತ್ತಾಳೆ. ಡ್ರೈವಿಂಗ್ನಲ್ಲೇ ಶಾಪಿಂಗ್ ಬಗ್ಗೆ ನಿರ್ಧರಿಸಿಕೊಳ್ಳುತ್ತಾಳೆ. ಶಾಪಿಂಗ್ನಲ್ಲಿದ್ದಾಗಲೇ ಮೇಲ್ಗೆ ಸಮಾಧಾನ ಕೊಡಬಲ್ಲಳು. ಆ ಕೈಗಳು ತರಕಾರಿಯನ್ನು ಕತ್ತರಿಸುತ್ತವೆ, ಟೈಪಿಂಗ್ ಮಾಡುತ್ತವೆ, ಸ್ವೆಟರ್ ಎಣಿಗೆ ಮಾಡುತ್ತವೆ, ಉಪ್ಪಿನಕಾಯಿ ಒಣಗಿಸುತ್ತವೆ.
ವಿಮಾನವನ್ನು ನಡೆಸಬಲ್ಲವು. ಆಕೆ ಸಹಸ್ರಬಾಹು. ಆ ಮೆದುಳು ಯೋಜನೆಗಳನ್ನು ರೂಪಿಸುತ್ತದೆ, ವ್ಯೂಹಗಳನ್ನು ಯೋಚಿಸುತ್ತದೆ, ಭವಿಷ್ಯವನ್ನು ಊಹಿಸುತ್ತದೆ. ಒಂದೇ ಸಮಯದಲ್ಲೇ ಆಕೆ ಕೈಗೆ ಹೇಳಬೇಕಾದ ಕೆಲಸಗಳನ್ನು ಕೈಗಳಿಗೆ ತಿಳಿಸುತ್ತಲೇ ಮೆದುಳಿಗೆ ಅಗತ್ಯವಾದ ಕೆಲಸಗಳನ್ನು ಅದಕ್ಕೆ ಒದಗಿಸುತ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲೇ ಟಿವಿ ಧಾರಾವಾಹಿಗಳನ್ನು ಕಣ್ಣುಗಳನ್ನು ಅಗಲ ಮಾಡಿಕೊಂಡು ತದೇಕ ದೃಷ್ಟಿಯಿಂದ ಗಮನಿಸುತ್ತಾಳೆ. ಅಷ್ಟರಲ್ಲೇ ಪರಿಚಿತರಿಂದ ಫೋನ್ ಕಾಲ್ ಬಂದರೆ ಅದು ಮುಖ್ಯವಾದ ವಿಷಯವೆಂದು ಬೇಗ ಬೇಗ ಸಂಭಾಷಿಸುತ್ತಾಳೆ. ನಾವು ತಿಳಿದ ಒಂದು ರೂಪದ ಹಿಂದೆ ಯಾರಿಗೂ ತಿಳಿಯದ ಅನಂತ ರೂಪಗಳಿರುತ್ತವೆ. ಆಕೆಯೇ ಬಹುರೂಪಿ. ಈ ವಿಶಿಷ್ಟತೆ ಸುಲಭವಾಗಿ ಸಿದ್ಧಿಸಿರುವಂತಹುದಲ್ಲ. ಹೋರಾಟದ ಕ್ರಮವಿದೆ, ಸಾಧನೆಯ ಅನುಭವವಿದೆ. ಶಿಲಾಯುಗದಿಂದಲೇ ಆಕೆಯ ಸಾಮರ್ಥ್ಯ ಗಮನ ಸೆಳೆದಿದೆ. ಆಗ ಅವ್ಯವಸ್ಥೆಯೇ ತುಂಬಿ ತುಳುಕುತ್ತಿತ್ತು. ಕ್ರೂರ ಮೃಗಗಳಿಂದ, ಘೋರ ವಿಪತ್ತುಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕಾಗಿತ್ತು. ಆ ಎಚ್ಚರಿಕೆಯು ಪುರುಷನಿಗೂ ಅಗತ್ಯವಾಗಿತ್ತು. ಆದರೆ ಆತನಿಗೇನೂ ಚಿಂತೆಯಿಲ್ಲ. ಒಂಟಿಯಾಗಿರುತ್ತಿದ್ದನು. ಯಾವುದಾದರೂ ಘೀಳಿಡುವ ಶಬ್ದ ಕೇಳಿಸುತ್ತಿದ್ದಂತೆ ಗುಟ್ಟಾಗಿ ಗುಹೆಯಲ್ಲಿ ಅವಿತಿಟ್ಟುಕೊಳ್ಳುತ್ತಿದ್ದನು. ಘರ್ಜನೆಯ ಶಬ್ದ ಕಿವಿಗಪ್ಪಳಿಸುತ್ತಿದ್ದಂತೆಯೇ ಮರವೇರಿ ಕುಳಿತುಕೊಳ್ಳುವುದು ಅವನಿಗೆ ಕಷ್ಟವಾಗುತ್ತಿರಲಿಲ್ಲ. ಆಕೆಗೆ ಆ ಅನುಕೂಲತೆ ಇಲ್ಲವಲ್ಲ. ಮೊದಲೇ ತಾನು ಸಂತಾನಲಕ್ಷ್ಮಿ, ಸುತ್ತಲೂ ಮಕ್ಕಳ ಗುಂಪು. ತಾನು ಬದುಕುವುದರ ಜೊತೆಗೆ ಅವರ ಬದುಕು ಹಸಿರಾಗುವಂತೆ ಎಚ್ಚರವಹಿಸಬೇಕು. ತಿನ್ನುತ್ತಾ ತಿನ್ನಿಸಬೇಕಾಗುತ್ತದೆ. ಹೋರಾಡುತ್ತಾ ಹೋರಾಡುವುದಕ್ಕೆ ತಾಲೀಮು ನೀಡಬೇಕು. ಬದುಕುವುದು ಕಷ್ಟವಾಗಲಿಕ್ಕಿಲ್ಲ, ಬದುಕಿಸುವುದೇ ಬದುಕಿಸುವುದೇ ಕಡು ಕಷ್ಟ. ಅದರಲ್ಲೂ ಮಕ್ಕಳು ಬೆಳೆಯುತ್ತಿದ್ದಂತೆ ಹಸಿವು ಹೆಚ್ಚುತ್ತದೆ, ಅವಶ್ಯಕತೆಗಳು ಕೂಡ ವೃದ್ಧಿಸುತ್ತದೆ. ಸಂಪಾದನೆಗೆ ಎರಡು ಕೈಗಳು ಸಾಲದಾಗುತ್ತದೆ. ಅಷ್ಟೊಂದು ಮಂದಿಯನ್ನು ಸರಿದೂಗಿಸಲು ಒಂದು ಆಲೋಚನೆ ಸರಿಯಾಗುವುದಿಲ್ಲ. Necessity is the mother of invention. ಅವಶ್ಯಕತೆಯು ಸಂಶೋಧನೆಗೆ ತಾಯಿ ಇದ್ದಂತೆ. ಸಾಕ್ಷಾತ್ ಅಮ್ಮನೇ ಸಂಶೋಧಕಳಾಗುವಂತಹ ಅನಿವಾರ್ಯತೆ ಇರುತ್ತದೆ. ತನ್ನ ಆಲೋಚನೆಗಳಿಗೆ ಹೊಸ ರೂಪ ಕೊಡುತ್ತಾಳೆ.
ಮಾನವ ಶರೀರದ ವಿಶಿಷ್ಟ ಭಾಗವೇ ಮೆದುಳು. ಪರಿಸ್ಥಿತಿಗೆ ತಕ್ಕಂತೆ ಮಾರ್ಪಾಡುವ ಶಕ್ತಿ ಅದಕ್ಕಿದೆ. ಆಕೆಗಾಗಿಯೇ ಎನ್ನುವಂತೆ ಮೆದುಳು ತನ್ನ ಕಾರ್ಯವಿಧಾನವನ್ನು ರಿಸೈನ್ ಮಾಡಿಕೊಂಡಿದೆ. ಮಹಿಳೆಯು ಮಲ್ಟಿಟಾಸ್ಕಿಂಗ್ ಮಹಾರಾಣಿಯಾಗಿ ಹೆಗ್ಗಳಿಕೆ ಹೊಂದುವುದರ ಹೊಂದುವುದು ಹೊಂದು ಹೊಂದುವುದೊಂದಿಗಿದೆ. ಇಷ್ಟೊಂದು ಹೋರಾಟದ ಪರಿಶ್ರಮವಿದೆ. ಗುಹೆಯಿಂದ ಹೊರಬಂದು ಗೃಹ ಪ್ರವೇಶ ಮಾಡಿದಾಗ್ಯೂ ಆಯುಧವನ್ನು ಪಕ್ಕಕ್ಕೆಸೆದು ಅತ್ಯಾಧುನಿಕ ಲ್ಯಾಪ್ಟಾಪ್ ಅನ್ನು ಹಿಡಿದಿದ್ದರೂ, ಯುಗಗಳು ತಲೆಮಾರುಗಳು ಬದಲಾದರೂ ಇಂದಿಗೂ ಒಂದಕ್ಕೊಂದು ಜೊತೆಯಾಗುತ್ತಲೇ ಇದೆ. ಆದಾಗ್ಯೂ ಆಕೆ ಕರ್ತವ್ಯದಿಂದ ವಿಮುಖಳಾಗ ಬಯಸುವುದಿಲ್ಲ. ಪರಿಪೂರ್ಣತೆಗೆ ಆಕೆ ಜೀವ ಕೊಡುವುದಕ್ಕೂ ಸಿದ್ಧಳಾಗುತ್ತಾಳೆ. ಕ್ಲುಪ್ತ ಸಮಯದಲ್ಲೇ ಬೆಟ್ಟದಷ್ಟು ಹೊಣೆಗಾರಿಕೆಯನ್ನು ಪೂರ್ತಿ ಮಾಡಲಿಕ್ಕೆಂದು ಮಲ್ಟಿಟಾಸ್ಕಿಂಗ್ ಆಯುಧವನ್ನು ಹೊರತೆಗೆಯುತ್ತಾಳೆ. ಕೆಲಸಗಳನ್ನು ಹಂಚಿಕೊಳ್ಳುವುದು, ಪ್ರಾಧಾನ್ಯತೆಯನ್ನು ನಿರ್ಧರಿಸುವುದು, ಅಗತ್ಯತೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಇತ್ಯಾದಿ ಸಂಗತಿಗಳನ್ನು ಮಹಿಳೆಗೆ ಬೇರೆಯವರು ಹೇಳಬೇಕಾದ ಅವಶ್ಯಕತೆಯೇ ಇರುವುದಿಲ್ಲ. ಟಾಸ್ಕ್ ನಂಬರ್ ಒನ್, ಕುಟುಂಬ. ಪತಿಯ ಅನುರಾಗಕ್ಕೆ ಸಮರ್ಥಳೆನಿಸಬೇಕು. ಮಕ್ಕಳಿಗೆ ಪ್ರೇಮವನ್ನು ಹಂಚಬೇಕು. ಅತ್ತೆ ಮಾವಂದರಿಗೆ ಸೇವೆಯನ್ನು ಮಾಡಬೇಕು. ಬಂಧುವರ್ಗಕ್ಕೆ ಆತಿಥ್ಯವನ್ನು ಒದಗಿಸಬೇಕು. ಸಂಪಾದನೆಯಲ್ಲಿ ಜೊತೆಗಿರಬೇಕು. ಅಡುಗೆ ಮಾಡಬೇಕು. ಬಜೆಟ್ ಲೆಕ್ಕಾಚಾರವನ್ನು ಮಾಡಿಕೊಳ್ಳಬೇಕು. ಟಾಸ್ಕ್ ನಂಬರ್ ಟು, ವೃತ್ತಿ ಅಥವಾ ಉದ್ಯೋಗಗಳು. ಕೆಲಸದಲ್ಲಿ ನೈಪುಣ್ಯತೆಯನ್ನು ವೃದ್ಧಿಸಿಕೊಳ್ಳಬೇಕು. ಹೊಸ ಜವಾಬ್ದಾರಿಗಳನ್ನು ನಿಭಾಯಿಸಲು ಸಿದ್ಧವಾಗಬೇಕು. ಅವಕಾಶ ನೀಡಿದವರನ್ನು ಮೆಚ್ಚಿಸುವಂತಹ ಕೆಲಸ ಮಾಡಬೇಕು. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಮುಂದುವರಿಸಬೇಕು. ಸಣ್ಣ ಪುಟ್ಟ ಎಡರು ತೊಡರುಗಳಿಗೆ ಹಿಂಜರಿಯದೆ ಮುಂದೆ ಸಾಗುವ ಧೈರ್ಯ ತೋರಬೇಕು. ಟಾಸ್ಕ್ ನಂಬರ್ ತ್ರೀ, ಸಮಾಜ. ತನ್ನದೇ ಆದ ವ್ಯಕ್ತಿತ್ವವೊಂದನ್ನು ರೂಪಿಸಿಕೊಳ್ಳಬೇಕು. ಇಷ್ಟವಾಗುವ ಹವ್ಯಾಸವನ್ನು ಉತ್ತಮಪಡಿಸಿಕೊಳ್ಳಬೇಕು. ಪ್ರವಾಸದ ಅನುಭವವನ್ನು ಹೆಚ್ಚಿಸಿಕೊಳ್ಳಬೇಕು. ಸಾರ್ವಜನಿಕ ಸಂಪರ್ಕ ಹೆಚ್ಚು ಇರಬೇಕಾಗುತ್ತದೆ. ಸ್ವಲ್ಪ ಸಮಯವನ್ನು ಸಮಾಜಕ್ಕೂ ಮೀಸಲಿಡಬೇಕು. ಸುತ್ತಲಿನವರಿಗೆ ಯಾವುದಾದರೊಂದು ರೂಪದಲ್ಲಿ ಉಪಯೋಗಕಾರಿಯಾಗಿರುವುದು ಒಳ್ಳೆಯದು.
ಈ ಮೂರು ತುಂಬ ಪ್ರಾಮುಖ್ಯತೆಯ ಗುರಿಗಳೆನ್ನಬಹುದು. ಅದಕ್ಕೆ ಅದರದೇ ಆದ ಆದ್ಯತೆ ಇದೆ. ಅತ್ತೆ ಮಾವಂದರಿಗೆ ಕೊಡುವ ಆಹಾರವಿರಲಿ, ಅತಿಥಿಗಳಿಗೆ ಮಾಡುವ ಸತ್ಕಾರವಾಗಲಿ, ಮಕ್ಕಳಿಗೆ ಕೊಡುವ ತುತ್ತಾಗಲಿ, ಗಂಡನಿಗೆ ನೀಡುವ ಊಟವಾಗಲಿ, ಎಲ್ಲದರಲ್ಲೂ ಸಾಂದರ್ಭಿಕ ಅಗತ್ಯತೆ ಎಂಬುದನ್ನು ಮಹಿಳೆ ಯೋಚಿಸಿಯೇ ನಿರ್ಧರಿಸುತ್ತಾಳೆ. ಮಹಿಳೆಯ ಮೆದುಳು ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುವುದರಿಂದಾಗಿಯೇ ಈ ಎಲ್ಲ ಕೆಲಸಗಳಲ್ಲಿ ಆಕೆಯ ಜಾಣ್ಮೆ ತಲೆದೂಗಲೇಬೇಕು. ಮಲ್ಟಿಟಾಸ್ಕ್ನಲ್ಲಿ ಕಾಂಬಿನೇಷನ್ ಅನ್ನು ಆಯ್ದುಕೊಳ್ಳುವುದು ಕೂಡ ಒಂದು ಏಕಾಗ್ರತೆ. ಅಗತ್ಯವಾದ ಯಾವುದೇ ಎರಡು ಕೆಲಸಗಳನ್ನು ಒಂದೇ ಸಾರಿ ಮಾಡಲಾಗುವುದಿಲ್ಲ. ಈ ಕುರಿತು ಆಕೆಗೆ ಮುಂದಾಲೋಚನೆ ಇದೆ. ಟ್ರೆಡ್ಮಿಲ್ನ ಮೇಲೆ ವ್ಯಾಯಾಮ ಮಾಡಿಕೊಂಡೇ ಟಿವಿಯತ್ತ ದೃಷ್ಟಿ ಹಾಯಿಸುತ್ತಾಳೆ. ಬಟ್ಟೆಗಳನ್ನು ಇಸ್ತ್ರಿ ಮಾಡಿಕೊಳ್ಳುವಾಗಲೂ ಫೋನ್ನಲ್ಲಿ ಮಾತನಾಡುತ್ತಿರುತ್ತಾರೆ. ಈ ರೀತಿಯ ಜಂಟಿ ಕೆಲಸಗಳಿಂದಾಗಿ ಚುರುಕುತನ ಬೆಳೆಯುತ್ತದೆ. ಫಲಿತಾಂಶವೂ ಕೂಡ ಆಶಾದಾಯಕವೆನಿಸುತ್ತದೆ. ಮಲ್ಟಿಟಾಸ್ಕಿಂಗ್ ಜಯಪ್ರದವಾಗಬೇಕಾದರೆ ಮಲ್ಟಿ ಥಿಂಕಿಂಗ್ ಇರಬೇಕು. ಅಂದರೆ ಏಕಕಾಲದಲ್ಲಿ ಬೇರೆ ಬೇರೆ ವಿಷಯಗಳನ್ನು ಆಲೋಚಿಸಬೇಕು. ಎಲ್ಲದಕ್ಕಿಂತ ಮೊದಲು ಮನಸ್ಸಿನಲ್ಲಿಯೇ ಟು do list ಸಿದ್ಧವಾಗಬೇಕು. ಯಾವುದು ಮುಖ್ಯ, ಯಾವುದು ಅಮುಖ್ಯ ಎಂಬುದು ನಿರ್ಣಯವಾಗಬೇಕು. ಯಾವುದನ್ನು ಮೊದಲು ಮಾಡಬೇಕೆಂಬುದನ್ನು ಸಹ ನಿರ್ಧರಿಸಿಕೊಳ್ಳಬೇಕು. ಮುಖ್ಯವಾದರೂ ಅತ್ಯಂತ ತುರ್ತು ಎನ್ನಲಾಗದ ಕೆಲವು ಕೆಲಸಗಳಿರುತ್ತವೆ. ಅರ್ಜೆಂಟ್ ಎನಿಸಿದರೂ ಪ್ರಾಮುಖ್ಯವಲ್ಲದ ಮತ್ತೆ ಕೆಲವು ಕೆಲಸಗಳಿರುವುದೂ ಉಂಟು. ಅದೆಲ್ಲವೂ ಸಮರ್ಥವಾಗಿ ನಿಭಾಯಿಸಬೇಕೆಂದರೆ ಕಾಲಕ್ಕಿಂತ ವೇಗದ ಕ್ರಿಯಾಶೀಲತೆ ಇರಬೇಕು. ಮಹಿಳೆಯಲ್ಲಿ ಅದು ಪುಷ್ಕಳವಾಗಿರುತ್ತದೆ. ಮಲ್ಟಿಟಾಸ್ಕಿಂಗ್ನಲ್ಲಿ ಯಶಸ್ವಿಯಾಗಬೇಕಾದರೆ ಮಲ್ಟಿಪಲ್ ಟ್ಯಾಲೆಂಟ್ ಇರಬೇಕು. ಅನೇಕ ನೈಪುಣ್ಯತೆ, ಅವಗಾಹನೆ ಇರಬೇಕು. ಇಲ್ಲದಿದ್ದರೆ ಅಚಲ ನಿರ್ಧಾರದಿಂದ ಗುರಿ ಸಾಧನೆಯತ್ತ ಮುನ್ನುಗ್ಗಬೇಕು. ಇದೆಲ್ಲವೂ ಸಾಧ್ಯವಾಗಬೇಕೆಂದುಕೊಂಡರೆ ಕಲಿಯಬೇಕೆಂಬ ಜಿಜ್ಞಾಸೆ ಇರಬೇಕು, ಬದ್ಧತೆ ಹೆಚ್ಚಬೇಕು. ಇಂತಹ ವಿಷಯದಲ್ಲೂ ಮಹಿಳೆಗೆ ಸರಿಸಾಟಿ ಯಾರೂ ಇಲ್ಲವೇ ಇಲ್ಲ. ಸ್ವಲ್ಪ ಸಮಯದೊಳಗೆ ಆಫೀಸ್ಗೆ ಹೋಗಬೇಕು. ಆದರೆ ಇಸ್ತ್ರಿಯವನು ಬರಲೇ ಇಲ್ಲ. ಛೆ, ನನಗೆ ಇಸ್ತ್ರಿ ಮಾಡಲಾಗುವುದಿಲ್ಲ ಎಂದು ಪುರುಷ ಅಸಹಾಯಕತೆಯನ್ನು ವ್ಯಕ್ತಪಡಿಸುತ್ತಾನೆ.
ಅದರಲ್ಲಿ ಅರ್ಧ ಸತ್ಯ, ಇನ್ನರ್ಧ ಪಲಾಯನವಾದ. ಎಂತಹುದೇ ಪರಿಸ್ಥಿತಿಯಲ್ಲೂ ಮಹಿಳೆ ಆ ರೀತಿ ಮಾತನಾಡುವುದೇ ಇಲ್ಲ. ಬರದಿದ್ದರೆ ಕಲಿತುಕೊಳ್ಳುತ್ತಾಳೆ, ತಿಳಿಯದಿದ್ದರೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತಾಳೆ. ಮಹಿಳೆಯು ಐಡಿಯಾಗಳ ಜೀವಿ ಇದ್ದಂತೆ. ಇಂಜಿನಿಯರಿಂಗ್ಗೆ ಕಳುಹಿಸಬೇಕೋ ಅಥವಾ ಇನ್ನೊಂದು ಕೋರ್ಸ್ಗೆ ಸೇರಿಸಬೇಕೆಂಬ ಗಂದರಗೋಳದಲ್ಲಿರುವ ಗಂಡನಿಗೆ ಆಕೆ ನಿರ್ದಿಷ್ಟವಾದ ಐಡಿಯಾ ಕೊಡುತ್ತಾಳೆ. ಮಾರ್ಕೆಟಿಂಗ್ ವ್ಯವಹಾರವನ್ನು ಪರಿಹರಿಸಿಕೊಳ್ಳಲಾಗದೆ ತಲೆಯ ಮೇಲೆ ಕೈಯಿಟ್ಟು ಕುಳಿತುಕೊಂಡಿದ್ದ ಬಾಸ್ಗೆ ಆಕೆ ಕತ್ತಿಯಂತಹ ಸಲಹೆ ನೀಡುತ್ತಾಳೆ. ಹೀಗೆ ಒಂದಕ್ಕಿಂತ ಹೆಚ್ಚು ಕೆಲಸಗಳಲ್ಲಿ ಮಗ್ನಳಾಗಿದ್ದಾಗಲೂ ಆಕೆಯ ಸಾಮರ್ಥ್ಯದಲ್ಲಿ ಸ್ವಲ್ಪವೂ ಸಂಶಯವೆಂಬುದು ಸುಳಿಯುವುದೇ ಇಲ್ಲ. ಮಹಿಳೆ ಎಂದರೆ ಆಟದ ಗೊಂಬೆಯಲ್ಲ. ನವಭಾರತ ನಿರ್ಮಾಣದಲ್ಲಿ ಆಕೆಯ ಪಾಲೂ ಇದೆ. ಬುದ್ಧಿಮತ್ತೆಯಲ್ಲಿ ಆಕೆಯದೇ ಅಗ್ರಸ್ಥಾನ. ಈ ಸಂಗತಿಯನ್ನು ಪ್ರಪಂಚಕ್ಕೆ ಮನವರಿಕೆ ಮಾಡಬೇಕು. ಆಕೆಯ ಗೌರವಕ್ಕೆ ಅಗ್ರತಾಂಬೂಲ ಸಿಗುವಂತಾಗಬೇಕು. ಈ ಅಂತರ್ಮಥನವೇ ಕಿದ್ವಾಯಿಯವರಿಗೆ ಅಕ್ಷರ ರೂಪ ಕೊಡುವ ಪ್ರೇರಣೆ ನೀಡಿತು. ಆಕೆಗೆ ಬ್ಯಾಂಕ್ ಉಸ್ತುವಾರಿಯೇ ಸಾಕಷ್ಟಿತ್ತು. ಗಂಡ, ಮನೆಯ ವ್ಯವಹಾರ ಎಲ್ಲದಕ್ಕೂ ನ್ಯಾಯ ಕೊಡಬೇಕಿತ್ತು. ಲೇಖನ ಕೃಷಿಯ ಅನುಭವ ಅಷ್ಟಕ್ಕಷ್ಟೆ. ಆದರೂ ಹೊಸ ಗುರಿಯತ್ತ ಸಾಗಲು ಹಿಂಜರಿಯಲಿಲ್ಲ. ಮೂವತ್ತು ಮಂದಿ ವಾಣಿಜ್ಯ ದಿಗ್ಗಜರ ಆಲೋಚನೆ ಅನುಭವಗಳೊಂದಿಗೆ ಮೂವತ್ತು ವುಮೆನ್ ಇನ್ ಪವರ್ ಎಂಬ ಪುಸ್ತಕ ಪ್ರಕಟಿಸಿದರು. ಮೊದಲ ಪ್ರತಿಯು ಕೈ ಸೇರಿದಾಗ ಹಸಿಗೂಸನ್ನು ಎದೆಗೆ ಆನಿಸಿಕೊಂಡಂತಹ ಅನುಭೂತಿ ಉಂಟಾಯಿತು. ಪ್ರತಿಯೊಂದು ಗುರಿಯಲ್ಲೂ ಮಹಿಳೆಯದು ಮಾತೃತ್ವದ ಅನುಬಂಧ. ಅದರಿಂದಾಗಿಯೇ ಬಹುಮುಖಿ ಹೊಣೆಗಾರಿಕೆಗಳು ಆಕೆಯ ನೋವನ್ನುಂಟು ಮಾಡಲಾರವು. ಇನ್ನಷ್ಟು ಜವಾಬ್ದಾರಿಗಳಿಗೆ ಪ್ರೇರಣೆಯನ್ನು ನೀಡುತ್ತವೆ. ಧನ್ಯವಾದಗಳು.